ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸೂರ್ಯ ರೂಮ್ ಕಡೆಯಿಂದ ಬರ್ತಾ ಇರ್ತಾನೆ. ಮನೋಜ್ ರೋಹಿಣಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೋಬೇಕಂತ ಹೇಳ್ಬಿಟ್ಟು ಸೂರ್ಯ ಅಲ್ಲೇ ನಿಂತ್ಕೊಂಡಿರ್ತಾನೆ. ಮನೋಜ್ ಹೇಳ್ತಾನೆ, ಯಾವ ಹೆಸರು ಇಡಬೇಕು ಅಂತ ಹೇಳಿ ಗೆಸ್ ಮಾಡ್ತಾ ಇರ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಮನೋಜ್ ನಮ್ಮ ಶಾಪಿಗೆ ಅತ್ತೆ ಹೆಸರಿಟ್ರೆ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಛೇ ಛೇ ಬೇಡ, ಅದು ಒಂಥರ ಲತ್ತೆ, ಅದು ಹೆಸರು ಲತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸೂರ್ಯ ಅದನ್ನು ಕೇಳಿಸ್ಕೊಂಡು ಓಹೋ ಅಂತ ಹೇಳಿ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ. ಅದನ್ನು ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಬೇಡ ಮನೋಜ್, ಆ ಥರ ಹೇಳ್ಬೇಡಿ, ಅತ್ತೆ ಕೇಳಿಸ್ಕೊಂಡ್ಬಿಟ್ರೆ ಬೇಜಾರು ಮಾಡ್ಕೊಬಿಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಇಲ್ಲ, ನಾನು ಅದಕ್ಕೆ ತಾನೇ ಮೆಲ್ಲಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದನ್ನು ಸೂರ್ಯ ಕೇಳಿಸ್ಕೊತಾ ಇರ್ತಾನೆ. ಮನೋಜ್ ಹೇಳ್ತಾನೆ, ಅಲ್ಲ ಕಣೆ ರೋಹಿಣಿ, ನಾವು ಪಾರ್ಲರ್ಗೆ ಹೆಸರಿಟ್ವಿ, ಅದು ಹೋಯಿತು. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಹೂವಿನ ಅಂಗಡಿ ಹೆಸರಿಟ್ರು, ಅದು ಹೋಯಿತು. ಈಗ ನಮ್ಮೇನಾದರೂ ಶೋರೂಮ್ಗೆ ಹೆಸರಿಟ್ಬಿಟ್ರೆ ಮುಗೀತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಕೇಳಿಸ್ಕೊಂಡು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ. ರೆಕಾರ್ಡ್ ಮಾಡಿಕೊಂಡು ಸೂರ್ಯ ಅವರಿಬ್ಬರು ಮಾತಾಡ್ತಾ ಇರುವಾಗಲೇ ಇನ್ನು ಕೇಳಿಸ್ಕೊಳ್ಳೋಕ್ಕಾಗ್ದೇ ಒಳಗಡೆ ಬರ್ತಾನೆ. ಒಳಗಡೆ ಬಂದಾಗ ಸೂರ್ಯ ತುಂಬಾ ಬೇಜಾರು ಮಾಡಿಕೊಂಡು ಬೈತಾ ಇರ್ತಾನೆ. ಆಗ ರೋಹಿಣಿ, ಹಲೋ, ಏನು ಒಳಗಡೆ ನುಗ್ತಾ ಇದ್ದೀರಾ ಅಂತ ಹೇಳಿದಾಗ ಮನೋಜ್ ಕೂಡ, ಏನು ಒಳಗಡೆ ನುಗ್ತಾ ಇದೆಯಾ ಆ ಥರ ಗೂಳಿ ಥರ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಏನು ರೀ ಆಗ ನುಗ್ತಾ ಇದ್ದೀರಾ, ಅಷ್ಟು ಗೊತ್ತಾಗಲ್ವಾ ಅಂದಾಗ, ಏನು ನಾನು ಹಾಗೆ ಏನು ಕಂಪ್ಲೇಂಟ್ ಕೊಡ್ತೀಯಾ ಕೊಡೋಗು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಛೀ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ, ಏ ಪೆಂಗ್ಯ, ಏನೋ ನಾನೊಂದು ಒಳ್ಳೆ ಹೆಸರು ಹೇಳ್ತೀನಿ, ಅದನ್ನು ನೀನು ಇಡಲೇಬೇಕು ಅಂತ ಹೇಳಿ ಹೇಳ್ತಾನೆ. ಅದೇನು ಅಂತ ಹೇಳಿದಾಗ ಸಕ್ಕರೆ ಬೇಲು ಶಾಂತಿ ಹೋಮ್ ಅಪ್ಲಯನ್ಸ್ ಅಂತ ಹೇಳ್ತಾನೆ. ಆಗ ಜನಗಳು ಆ ಬೋರ್ಡ್ ನೋಡಿ ಒಳಗಡೆ ಬರಬೇಕು ಅಂತ ಅನ್ನಿಸ್ಬೇಕು ಕಣೋ ಅಂತ ಹೇಳಿ ಮನೋಜ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಜನಗಳಿಗೆ ಅವಶ್ಯಕತೆ ಇದ್ದರೆ ಬಂದೇ ಬರ್ತಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಮನೋಜ ಹೇಳ್ತಾನೆ, ನೋಡು ನಮ್ಮ ಅಂಗಡಿ ನಮ್ಮಿಷ್ಟ ಅಂತ ಹೇಳಿ ಹೇಳಿದಾಗ, ಅಲ್ಲ ಕಣೋ ಒಂಚೂರು ಕೃತಜ್ಞತೆ ಅನ್ನೋದೇ ಇಲ್ವೇನೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅಲ್ಲ ರೀ, ಕೃತಜ್ಞತೆಗೂ ನಮ್ಮ ಹೆಸರಿಡೋದಕ್ಕೂ ಏನು ಸಂಬಂಧ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಮನೋಜಿಂಗೂ ಅವ್ರ ತಾಯಿ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಹೌದು ಹೌದು, ಇದನ್ನು ಕರೆಕ್ಟಾಗಿ ಕೇಳಿಸ್ಕೊ ಅಂತ ಹೇಳ್ಬಿಟ್ಟು ಆ ರೆಕಾರ್ಡ್ನ ಪ್ಲೇ ಮಾಡ್ತಾನೆ. ಆ ರೆಕಾರ್ಡ್ ಪ್ಲೇ ಆಗ್ತಾ ಇರುವಾಗಲೇ ಸೂರ್ಯ ಅದನ್ನು ತೋರಿಸ್ತಾ ಇರ್ತಾನೆ. ಮನೋಜ್ಗೆ ಶಾಕ್ ಆಗುತ್ತೆ, ಇದು ಏನಾದರೂ ನಮ್ಮಮ್ಮ ಕೇಳಿಸ್ಕೊಂಡ್ಬಿಟ್ರೆ ಏನಪ್ಪ ಅಂತ ಹೇಳ್ಬಿಟ್ಟು. ರೋಹಿಣಿ ಕೂಡ ಮನೋಜ್ ಮುಖ ನೋಡ್ತಾಳೆ, ಇನ್ನು ಮುಗೀತು ನಮ್ಮ ಕತೆ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡ್ತಾ ಇರ್ತಾಳೆ. ಆಗ ಸೂರ್ಯ ಕೂಡ ನಿಮಗೆ ಆಗಬೇಕಿರು ಅಂತ ಹೇಳ್ಬಿಟ್ಟು ಅವ್ನ ಮನಸ್ಸಲ್ಲೇ ಅಂದ್ಕೊಂಡು ವೀಡಿಯೋಸ್ನ ತೋರಿಸ್ತಾ, ಅಂದರೆ ಆಡಿಯೋ ತೋರಿಸ್ತಾ ಇರ್ತಾನೆ. ಆಗ ರೋಹಿಣಿ ಬೈತಾಳೆ, ಅಲ್ಲ ರೀ ನಿಮಗೇನು ಒಂದು ಸ್ವಲ್ಪನೂ ಏನು ಅನ್ಸಲ್ವಾ, ಗಂಡ ಹೆಂಡತಿ ಮಾತಾಡೋದನ್ನು ಕದ್ದು ಮುಚ್ಚಿ ರೆಕಾರ್ಡ್ ಮಾಡ್ತಿರಲ್ವ, ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ರೋಹಿಣಿ ಬೈತಾಳೆ. ಸೂರ್ಯ ಹೇಳ್ತಾನೆ, SBB Lata Mangeshkar ಹಾಡಿರೋ ಹಾಡಂತ ನಾನೇನು ರೆಕಾರ್ಡ್ ಮಾಡ್ಕೊಂಡಿಲ್ಲ, ಇಲ್ಲಿ ಸಕ್ಕರೆ ಹೆಸರು ಬಂದಿದ್ದಕ್ಕೇ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದು ಅಂತ ಹೇಳುವಾಗಲೇ ಮೀನಾ ಬಂದು ಡೋರ್ ಹತ್ರ ಕೇಳಿಸ್ಕೊತಾ ಇರ್ತಾಳೆ. ಸೂರ್ಯ ಮನೋಜ್ಗೆ ಹೇಳ್ತಾನೆ, ಅಲ್ಲ ಕಣೋ, ಪ್ರಜ್ಞೆ ತಪ್ಪಿ ಬಿದ್ದರೂ ಕೂಡ ಮನೋಜ್ ಅಂತ ಹೆಸರು ಹೇಳಿದ ತಕ್ಷಣ ಎದ್ದು ಕೂತ್ಕೊಳ್ಳೋ ಜೀವ ಅದು, ಆ ಜೀವಕ್ಕೊಂದು ಬೆಲೆ ಇಲ್ವೇನೋ ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾ ಇರ್ತಾನೆ. ಸೂರ್ಯ ಹೇಳ್ತಾನೆ, ಇಡೀ ಪ್ರಪಂಚನೇ ಎದುರಾಗಿ ನಿಂತರೂ ಕೂಡ ನಿನ್ನೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕಾಪಾಡಿರೋ ದೇವತೆ ಕಣೋ ಆ ಸಕ್ಕರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಯಾರ ಪಾಲಿಗೆ ಕಹಿ ಆದರೂ ಕೂಡ ನಿನ್ನ ಪಾಲಿಗೆ ಅವರು ಸಿಹಿಯಾಗಿ ಉಳಿಬಿಟ್ಟಿದಾರ ಕಣೋ, ಅಂತ ಹೆಸರು ನಿನಗೆ ಲತ್ತೆನಾ ಅಂತ ಹೇಳಿ ಹೇಳ್ತಾನೆ ಸೂರ್ಯ.
ಮನೋಜ್ ಹೇಳ್ತಾನೆ, ಅದು ಹಾಗಲ್ಲ ಕಣೋ ಸೂರ್ಯ ಅಂತ ಹೇಳುವಾಗಲೇ ಸೂರ್ಯ, ಥೂ ನಿನಗೆ ಜನ್ಮಕ್ಕೆ ನಾಚಿಕೆ ಆಗಲ್ಲ ಕಣೋ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ಅದನ್ನೇ ಹೇಳಿದ್ದು ಅತ್ತೆ ಹೆಸರು ಇಡೋಣ ಅಂತ ಅಂದಾಗ, ಆಗ ಅದು ಇರಬೇಕಾಗಿದ್ದು ಈ ಕಿತ್ತೋದು ನನ್ನ ಮಗಂಗೆ, ನಿನಗಲ್ಲ ಅಂತ ಹೇಳಿ ಬೈತಾ ಇರ್ತಾನೆ. ಹುಷಾರು ಪೌಡ್ರು, ನಾಳೆ ನಿನಗೆ ಅಂದರೆ ಅನ್ನಕ್ಕೆ ಬೆಲೆ ಕೊಡ್ದವನು ನಾಳೆ ನಿನಗೆ ಬೆಲೆ ಕೊಡ್ತಾನೆ, ಹುಷಾರಾಗಿರು ಪೌಡ್ರು ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನೊಂದು ಹೇಳ್ತಾನೆ, ನೀನು ಏನೇ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಅಂಗಡಿಗೆ ಮಾತ್ರ ಅಮ್ಮ ಸಕ್ಕರೆ ಹೆಸರು ಇಡಲೇಬೇಕು, ಇಡಲಿಲ್ಲ ಅಂತಂದರೆ ಗೊತ್ತಲ್ಲ ಆವತ್ತು ಉಲ್ಟಾಡ್ಸೋ ನೋಡಿದ್ನಲ್ಲ ಆ ಥರನೇ ಹೊಡಿತೀನಿ ತಿಳ್ಕೊ ಅಂತೇಳಿ ಆ ವಾರ್ನಿಂಗ್ ಕೊಡ್ತಾನೆ. ಮೊಬೈಲಲ್ಲಿರೋ ವಾಯ್ಸ್ ರೆಕಾರ್ಡ್ನ ನೀನು ಅಂಗಡಿಗೆ ಹೆಸರಿಟ್ಟು ಕಟೌಟ್ ಹಾಕೋವರೆಗೂ ಈ ನನ್ನ ಮೊಬೈಲಲ್ಲೇ ಇರಲಿ, ಅಲ್ಲಿವರೆಗೂ ಡಿಲೀಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಜೋಬಲ್ಲಿ ಹಿಡ್ಕೊಂಡು ಹೋಗ್ತಾನೆ ಸೂರ್ಯ.
ವಾರ್ನಿಂಗ್ ಕೊಡ್ತಾನೆ ಸೂರ್ಯ.
ಅಲ್ಲಿಂದ ಮೀನಾ ಕೂಡ ಹೊರಟೋಗ್ತಾಳೆ. ಮತ್ತು ಮನೋಜ್ ರೋಹಿಣಿ ಕೂಡ ಶಾಕಲ್ಲಿ ನಿಂತ್ಕೊಂಡಿರ್ತಾರೆ. ಮನೋಜನ್ ರೂಮಿಂದ ಬಂದು ಮೀನಾಗೆ, ಮೀನಾ ಕಾಫಿ ಮಾಡಿಕೊಡಮ್ಮ ಅಂತ ಹೇಳಿ ಹೇಳ್ತಾನೆ. ಇನ್ನೇನು ಹೇಳೋದನ್ನು ಮಾಡ್ಕೊಡೋದು ತಾನೇ ನನ್ನ ಕೆಲಸ, ಆಯಿತು ಮಾಡ್ಕೊಡ್ತೀನಿ ಅಂತ ಕೋಪ ಮಾಡ್ಕೋತಾಳೆ. ಸೂರ್ಯ, ಏನಾಯಿತು ನಿನಗೆ ಈಗ ಚೆನ್ನಾಗೇ ಇದ್ದಿಲ್ಲ ಅಂದಾಗ, ಇನ್ನೇನು ನಿಮಗೆ ಕಾಫಿ ತಾನೇ ಬೇಕು ಮಾಡ್ಕೊಡ್ತೀನಿ ಅಂತ ಕೋಪ ಮಾಡ್ಕೋತಾಳೆ. ಆಗ ಮೀನಾ ಹೇಳ್ತಾಳೆ, ನನಗೆ ಯಾರು ಏನು ಹೇಳದೇ ಇದ್ರೂ ಬೇಜಾರಾಗಲ್ಲ, ಆದರೆ ನೀವು ಏನು ಹೇಳದೇ ಇದ್ರೇ ನನಗೆ ಬೇಜಾರಾಗೋದು ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ನಾನೇನೇ ಮುಚ್ಚಿಟ್ಟಿದ್ದೀನಿ ಅಂತ ಹೇಳಿದಾಗ ಸತ್ಯನಾ ಅಂತ ಹೇಳಿ, ಏನು ಸತ್ಯ ಅದು ಅಂತ ಹೇಳಿ ಹೇಳ್ತಾನೆ. ಮೀನಾ ಹೇಳ್ತಾಳೆ, ವೈರಿಗಳನ್ನು ನೀವು ಪ್ರೀತಿಯಿಂದ ಮಾತಾಡ್ಸೋರು, ಇಂಥದ್ರಲ್ಲಿ ತಾಯಿನ ದೂರ ಮಾಡ್ಕೊಂಡಿದ್ದೀರ ಅಂದರೆ ಇಬ್ಬರಲ್ಲಿ ಏನದು ಅಂತ ಸತ್ಯ ಮುಚ್ಚಿಟ್ಟಿದ್ದೀರಾ, ಅದನ್ನು ಹೇಳಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಯಾವ ದೇವ್ರ ಶಾಪರಿ ಇಂಥ ತಾಯಿ ದೇವ್ರನ್ನ ದೂರ ಮಾಡಿರೋದು ಹೇಳಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಸೂರ್ಯ ಹಿಂದಿನೆಲ್ಲ ನಡೆದಿರೋದೆಲ್ಲ ಯೋಚನೆ ಮಾಡಿಕೊಂಡು ಹಾಗೇನಿಲ್ಲ ಮೀನಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡ್ರಿ, ನಾನು ನೀವು ಸುಳ್ಳು ಹೇಳ್ಬೋದು, ಆದರೆ ನಿಮ್ಮ ಅಣ್ಣನ ಹತ್ರ ಎಲ್ಲ ಮಾತಾಡಿ ನಾನು ಕೇಳಿಸ್ಕೊಂಡೆ, ಅಷ್ಟೊಂದು ಪ್ರೀತಿ ಇರೋರು, ಅಷ್ಟೊಂದು ಅತ್ತೆ ಮೇಲೆ ನಿಮ್ಮ ಪ್ರೀತಿ ಇರೋರು, ಅದೆಂಥದ್ದು ಅದೇನು ರೀ ಯಾಕೆ ರೀ ದೂರ ಆಗಿರೋದು ಅಂತ ಹೇಳಿ ಕೇಳ್ತಾಳೆ ಮೀನಾ. ಆಗ ನೀನು ಯಾಕೆ ಕೇಳಿಸ್ಕೊಳ್ಳೋಕೆ ಹೋದೆ ಅಣ್ಣನ ಹತ್ರ ಮಾತಾಡಿರೋದು ಅಂತ ಹೇಳಿದಾಗ, ಮತ್ತೇನು ರೀ ಮತ್ತೆ ಕೇಳಿಸ್ಕೊಬಾರ್ದಾ ಅಂತ ಹೇಳಿ ಹೇಳ್ತಾಳೆ. ಅಂಥದ್ದೇನು ರೀ ನೀವು ಅತ್ತೆಗೆ ಅಪಚಾರ ಮಾಡಿರೋದು, ಹೇಳ್ರಿ ಹೇಳ್ರಿ ಅಂತ ಹೇಳ್ಬಿಟ್ಟು ತುಂಬಾ ಫೋರ್ಸ್ ಮಾಡ್ತಾಳೆ ಮೀನಾ. ಆಯಿತು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಕ್ಕಂತ ಟ್ರೈ ಮಾಡ್ತಾನೆ ಸೂರ್ಯ, ಅದು ಆಗಲ್ಲ. ಆಯಿತು ಅಂತ ಹೇಳ್ಬಿಟ್ಟು ಆಯಿತು ಹೋಗಿ ಒಂದು ಗ್ಲಾಸ್ ಕಾಫಿ ಕೊಡ್ತೀಯಾ ಇಲ್ವಾ ಅಷ್ಟು ಹೇಳು ಅಂತ ಹೇಳಿ ಸೂರ್ಯ ಕೋಪ ಮಾಡಿಕೊಂಡು, ಈಗ ಕೊಡ್ತೀಯಾ ಆಚೆ ಹೋಗಿ ಬೇಕ್ರಿಯಲ್ಲಿ ಕುಡ್ಕೊಂಬರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೋತಾನೆ. ಅಲ್ಲ, ಈಗ ಸತ್ತು ಸಮಾಧಿ ಆಗಿರೋ ಆ ಸತ್ಯನ ಈಗ ನೀನು ಹೊರಗಡೆ ತೆಗಿಯೋಕೆ ನೋಡ್ತಾ ಇದೀಯಾ, ಅಲ್ಲಿ ಒಂದು ಅಸ್ಥಿ ಪಂಜರ ಕೂಡ ಸಿಗಲ್ಲ ನಿನಗೆ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೋತಾನೆ. ಅಲ್ಲಿಂದ ಹೊರಟೋಗ್ತಾಳೆ ಮೀನಾ. ಇನ್ನೊಂದು ಕಡೆ ಶ್ರುತಿ ಹೇಳಿರೋ ಚಾಲೆಂಜ್ ಪ್ರಕಾರ ನೈಟಿ ಹಾಕೊಂಡು ಟೀ ತೊಗೊಂಬ ಅಂತ ಹೇಳಿದ್ಲು. ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ನೈಟಿ ಹಾಕೊಂಡು ಟೀ ತೊಗೊಂಬರ್ಬೇಕು ಅಂತ ಹೇಳಿದಾಗ ರವಿ ನೈಟಿ ಹಾಕೊಂಡು ಟೀ ತರೋಕಂತ ಬರ್ತಾನೆ. ಅವು ಶಾಂತಿ ನೋಡ್ಬಿಟ್ಟು ಕಳ್ಳಿ 6 ಅಡಿ ಕಳ್ಳಿ ಬಂದಿದ್ದಾಳೆ ಅಂತ ಕೂಗಾಡ್ತಾ ಇರ್ತಾಳೆ. ಬನ್ನಿ ಬನ್ನಿ 6 ಅಡಿ ಕಳ್ಳಿ ಬಂದಿದ್ದಾಳೆ ಅಂತ ಡೋರ್ ಲಾಕ್ ಮಾಡ್ಕೊಂಡು ಎಲ್ಲರಿಗೂ ಕರೀತಾ ಇದ್ದಾಳೆ. ಶಾಂತಿ ಡೋರ್ ಲಾಕ್ ಮಾಡ್ಕೊಳ್ದ ತಕ್ಷಣ ರವಿ ಏನು ಮಾಡಬೇಕು ಗೊತ್ತಾಗದೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒಳ್ಳೆ ಓಡಾಡ್ತಾ ಇರ್ತಾನೆ. ಏನು ಮಾಡಬೇಕಪ್ಪ ಏನು ಮಾಡಬೇಕು, ಈಗ ಎಲ್ಲರೂ ಒಳಗಡೆ ಬಂದ್ಬಿಡ್ತಾರಲ್ಲ ಅಂತ ಹೇಳ್ಬಿಟ್ಟು ಶಾಕಲ್ಲಿ ರವಿ ಮುಖದ ಮೇಲೆ ಬಟ್ಟೆ ಹಾಕೊಂಡ್ಬಿಡ್ತಾನೆ. ಈ ಕಡೆ ಶಾಂತಿ ಹೇಳ್ತಾಳೆ, ರೋಹಿಣಿ ಏನು ಬೇಕು ಕೇಳಮ್ಮ, ಮಾಡ್ಕೊಡ್ತಾಳವಳು ಅಂತ ಹೇಳ್ತಾಳೆ.
ಅಂದರೆ ಆ ಪೌಡ್ರ್ ಕೇಳೋದನ್ನೆಲ್ಲ ಇವಳು ಮಾಡಬೇಕು ಅಂತ ಹೇಳ್ಬಿಟ್ಟು ಸೂರ್ಯಮ್ಮ ಹೇಳ್ತಾನೆ. ಆಗ ಸೂರ್ಯ ಮನೋಜ್ ತಲೆಗೆ ಹೊಡೆದ್ಬಿಟ್ಟು, ಅಲ್ಲ ಕಣೋ, ನನ್ನ ಹೆಂಡ್ತಿನ ಜೀತೆಗೆ ಇಟ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು, ಏನು ಅವಳೇ ಮಾಡ್ಕೊಡ್ಬೇಕಾ, ನೀವು ಮಾಡ್ಕೊಂಡು ತಿನ್ನೋಕ್ಕಾಗಲ್ವಾ ಅಂತ ಹೇಳಿ ಬೈತಾ ಇರ್ತಾನೆ. ಆ ಹೊಡೆದಿರೋದು ನೋಡಿ ರೋಹಿಣಿ ಕೋಪ ಬಂದು, ನೋಡಿ ಮಾವ, ಯಾವಾಗ ನೋಡಿದ್ರು ಹೊಡಿತಾ ಇರ್ತಾರೆ ಇವರಿಗೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ರೋಹಿಣಿ ಆ ಥರ ಹೇಳಿದ ತಕ್ಷಣ ಶಾಂತಿ ಹೇಳ್ತಾಳೆ, ಇವರಿಬ್ಬರಿಗೂ ಈಗ ರೋಹಿಣಿ ಅವ್ರ ತಂದೆ ದುಡ್ಡು ಕಳಿಸಿದಾರಲ್ಲ, ಅದಕ್ಕೆ ಹೊಟ್ಟೆಯಲ್ಲಿ ನಿಂಬೆಹಣ್ಣು ಕಿವುಚ್ದಂಗೆ ಆಗ್ತಿದೆ, ಅದಕ್ಕೆ ಈ ಥರ ಆಡ್ತಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಮೀನಂಗೆ ಕೋಪ ಬಂದ್ಬಿಟ್ಟು, ಅದರಲ್ಲಿ ಅದು ಮಾವಿನ ದುಡ್ಡು, ಅದ್ರಲ್ಲಿ ನಮಗೆ ಪಾಲಿದೆ, ನೀವು ಅದು ಕಿತ್ಕೊಳ್ತೀರಾ ಅಂದಾಗ ನೋಡ್ತೀರಾ 5 ನಿಮಿಷದಲ್ಲಿ ಕಿತ್ಕೊಳ್ತಾರೆ ಅಂತ ಹೇಳಿ ಹೇಳಿದಾಗ ಮೀನಾ ತುಂಬಾ ಶಾಕಲ್ಲಿ ನೋಡ್ತಾರೆ ಮನೋಜ್ ರೋಹಿಣಿ. ಈ ಕಡೆ ಶಾಂತಿ ಕೂಡ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.